ಅದರಲ್ಲಿ ಒಂದು ಹಾಡಿದೆ. ಠಾಣೆ ಸಿನಿಮಾದ ಹಾಡು ಇದೆಯಲ್ಲ, ಆ ಮಕ್ಕಳು ಹಾಡಿರುವಂತ ಹಾಡಿದೆಯಲ್ಲ, ನಾನು ಹೇಳ್ದಾಗೆ ಸುಮಾರು ಒಂದು ಐದಾರು ಬಾರಿ ಬಿಡುವಿಲ್ಲದ ಸಂದರ್ಭದಲ್ಲೂ ಐದಾರು ಬಾರಿ ಹಾಡು ಕೇಳಿದ್ದೀನಿ ಅದನ್ನ ಅಂದಾಗ ನಮ್ಮ ಕನ್ನಡದ ಜನ ಅರ್ಥ ಮಾಡ್ಕೋತಾರೆ ಅಂತ ಅನ್ಕೊಂಡಿದ್ದೀನಿ. ಅಷ್ಟು ಅದ್ಭುತವಾಗಿ ಸಾಹಿತ್ಯ ಮತ್ತು ಸಂಗೀತ ಮತ್ತು ಆ ಮಕ್ಕಳ ಗಾಯನ ಎಲ್ಲರನ್ನ ಸೆಳೆಯುತ್ತೆ. ಲೇಖ ಆಡಿಯೋ ಮುಖಾಂತರ ಸಂಗೀತ ಮಾಡಿದವರು ಹಾಡಿಗೆ ಮಾನಸಹೊಳ್ಳ ಅದ್ಭುತವಾದ ಸಂಗೀತವನ್ನ ಮಾಡಿದ್ದಾರೆ. ಈ ಹಾಡನ್ನ ಲೇಖ ಆಡಿಯೋ ಮುಖಾಂತರ ನಾಡಿನ ಜನರಿಗೆ ತಲುಪಿಸುವಂತ ಕೆಲಸಕ್ಕೆ ಸಜ್ಜಾಗಿದ್ದಾರೆ. ಅವರ ಪ್ರಯತ್ನ ಯಾಕೆಂದ್ರೆ ಮಾನಸಹೊಳ್ಳ ಅಂದಾಗ ನಮಗೆ ಶಂಖನಾದದ ಅರವಿಂದ್ ಅವ್ರ ನೆನಪಿಗೆ ಬರ್ತಾರೆ. ಅವ್ರ ತಂದೆ ಅದ್ಭುತವಾದಂತ ಕಲಾವಿದರು, ಕನ್ನಡ ಚಿತ್ರರಂಗದಲ್ಲಿ ರಂಗಭೂಮಿಯಲ್ಲಿ ಅದ್ಭುತವಾದ ಕಲಾವಿದರು. ಬೆಟ್ಟದ ಹೂವನ್ನು ಸಿನಿಮಾ ಇರ್ಬೋದು, ಶಂಖನಾದ ಇರ್ಬೋದು. ಅವರಿಗೆ ಶಂಖನಾದ ಅರವಿಂದ್ ಅಂತಲೇ ಹೆಸರು ಬಂದಂತು. ಅವರ ಮಗಳು ಮಾನಸಹೊಳ್ಳ ಅವರ ಮಗಳು ಒಳ್ಳೆ ಸಂಗೀತವನ್ನ ಈ ಹಾಡಿಗೆ ಕೊಟ್ಟಿದ್ದಾಳೆ. ಮತ್ತೆ ಅವಳದ್ದು ಹೊಸ ಪ್ರಯತ್ನ ಲೇಖ ಆಡಿಯೋ ಅಂತ ಹೇಳಿ ಒಂದು ಸಂಸ್ಥೆಯನ್ನ ಕಟ್ಟಿದ್ದಾರೆ. ಅದರ ಮುಖಾಂತರ ಈ ಸಾಂಗು ಕನ್ನಡದ ಜನರಿಗೆ ತಲುಪ್ತಾ ಇದೆ. ಹಾಗಾಗಿ ಎಲ್ಲ ಕನ್ನಡಿಗರು ಆ ಹಾಡನ್ನು ಕೇಳಿ, ಆ ಸಿನಿಮಾ ನೋಡಿ, ಅವ್ರನ್ನೆಲ್ಲರನ್ನೂ ಆಶೀರ್ವದಿಸಿ, ಹಾರೈಸಿ, ಅವ್ರನ್ನ ಪ್ರೋತ್ಸಾಹಿಸಿ ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆಯ ಪರವಾಗಿ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೋತೀನಿ. ನಮಸ್ಕಾರ ಕನ್ನಡಿಗರೇ. ನಮಸ್ಕಾರ ಕನ್ನಡದ ಕಲಾರಸಿಕರೇ, ಕನ್ನಡದ ಮನಸ್ಸುಗಳೇ, ಕನ್ನಡದ ಬಂಧುಗಳೇ. ಇಲ್ಲೊಂದು ಹೊಸ ತಂಡ ಒಂದು ಸಿನಿಮಾವನ್ನ ತೆರೆಗೆ ತಂದಿದ್ದಾರೆ. ಠಾಣೆ. ಠಾಣೆ ಅಂದ್ರೆ ಬಹುತೇಕರಿಗೆ ಕನ್ನಡದ ಪದ ಅರ್ಥ ಆಗುತ್ತಾ ಇಲ್ಲವೋ ಗೊತ್ತಿಲ್ಲ. ನಾವು ಪೊಲೀಸ್ ಠಾಣೆ ಅಂತ ಕರಿತೀವಲ್ಲ ಕನ್ನಡದಲ್ಲಿ, ಅಪ್ಪಟ್ಟ ಕನ್ನಡದ ಪದ ಅದು. ಆ ಹೆಸರಿನಲ್ಲಿ, ಠಾಣೆ ಅನ್ನುವ ಹೆಸರಿನಲ್ಲಿ ಒಂದು ಸಿನಿಮಾ ಮಾಡಿದ್ದಾರೆ. ಆ ಸಿನಿಮಾದ ಬಗ್ಗೆ ನನಗೆ ಅಷ್ಟು ಮಾಹಿತಿ ಗೊತ್ತಿಲ್ಲ, ಗೊತ್ತಿಲ್ಲದೆ ಹೋದ್ರೂ ಸಹ ಅವರ ಹೊಸ ಪ್ರಯತ್ನ, ಹೊಸ ತಂಡಕ್ಕೆ ನಾನು ಕರ್ನಾಟಕ ರಕ್ಷಣಾ ವೇದಿಕೆಯ ಪರವಾಗಿ ಆ ಎಲ್ಲ ಗೆಳೆಯರನ್ನ ವಿಶೇಷವಾಗಿ ಅಭಿನಂದಿಸ್ತೇನೆ. ದೊಡ್ಡ ದೊಡ್ಡ ಹೀರೋಗಳು ಸಿನಿಮಾ ನೋಡಿ ಅವ್ರನ್ನ ಗೆಲ್ಸೋದಲ್ಲ. ಯಾವತ್ತೂ ಕನ್ನಡ ಚಿತ್ರರಂಗ ನಿಂತ ನೀರು ಹಾಕಬಾರ್ದು. ನಿಂತ ನೀರು ಆದಾಗ ಅದು ಶುದ್ಧತೆಯನ್ನ ಕಳ್ಕೊಳ್ಳುತ್ತೆ. ಹರಿಯುವ ನೀರಾಗಬೇಕು ಅನ್ನೋದು ಉದ್ದೇಶ. ಆ ಹರಿಯುವಾಗ ಒಂದು ನದಿ ಒಂದು ಸಾಗರ ಆಗ್ಬೇಕಾದ್ರೆ ಸಣ್ಣ ತೊರೆಗಳಿಂದ, ಹಳ್ಳ ಕೊಳ್ಳಗಳಿಂದ, ನದಿಯಿಂದ, ಸಮುದ್ರದಿಂದ ಒಂದು ಸಾಗರ ಅನಿಸ್ಕೊಳ್ಳುತ್ತೆ. ಹಾಗೆ ಒಂದು ಒಂದು ದೊಡ್ಡ ಚಿತ್ರರಂಗ ಅದು ತನ್ನ ಪ್ರಭಾವವನ್ನ ಇಡೀ ಭಾರತಕ್ಕೆ ತಲುಪಬೇಕು ಅಂದಾಗ ಇಂಥ ಸಣ್ಣ ಪುಟ್ಟ ಸಿನಿಮಾಗಳು ತೆರೆ ಮೇಲೆ ಬಂದಾಗ ಅದನ್ನ ಗಂಭೀರವಾಗಿ ತಗೊಳ್ಳುವಂಥದ್ದು ಕನ್ನಡಿಗರು ತಿಳ್ಕೋಬೇಕು. ಭಾರಿ ಕಷ್ಟ ಬಿದ್ದಿರ್ತಾನೆ. ಸಿನಿಮಾ ಮಾಡುವ ಮುಖಾಂತರ ಏನಾದ್ರೂ ಸಾಧಿಸಬೇಕು ನಾನು ಅನ್ನುವ ಛಲ ಇರುತ್ತೆ, ಹಠ ಇರುತ್ತೆ, ಪ್ರಾಮಾಣಿಕವಾದಂತ ಪ್ರಯತ್ನ ಇರುತ್ತೆ. ಹಾಗಾಗಿ ಇಲ್ಲಿ ಅಂತ ಪ್ರಯತ್ನಗಳು ಗೆಲ್ಲಬೇಕು, ಅಂತ ಪ್ರಯತ್ನಗಳು ಸದ್ದು ಮಾಡಬೇಕು. ಇಲ್ಲಿ ಹಣ ಮಾಡೋದ್ಕಿಂತ ಅವ ಮಾಡಬೇಕು ಅನ್ನೋದ್ಕಿಂತ ಏನಾದ್ರೂ ಸಾಧಿಸ್ಬೇಕು ಅನ್ನುವ ಅವರ ಛಲ ಇದೆಯಲ್ಲ, ಅದನ್ನ ನಾವೆಲ್ಲ ಗೌರವಿಸಬೇಕು, ಅವ್ರನ್ನ ಬೆಂಬಲಿಸಬೇಕು. ಆದಾಗ ಮಾತ್ರ ಅವರಲ್ಲಿ ಇನ್ನೊಂದಷ್ಟು ಈ ತರದ ಸಿನಿಮಾಗಳು ಬರಲಿಕ್ಕೆ ಸಾಧ್ಯ ಆಗತ್ತೆ. ಕುಡಿಯಲ್ಲೇ ಜಿಂಟ್ ಹಾಕ್ಬಿಟ್ರೆ ಅವರ ಬೆಳವಣಿಗೆ ಶೂನ್ಯ ಆಗತ್ತೆ. ಹಾಗಾಗಿ ಅದಕ್ಕಿನ್ನೊಂದಷ್ಟು ನೀರು ಗೊಬ್ಬರ ಹಾಕಿ ಅದನ್ನ ಬೆಳೆಸಿದಾಗ ಅದು ಎಮ್ಮರವಾಗಿ ಬೆಳೆಯುತ್ತೆ, ನೂರಾರು ಜನಕ್ಕೆ ನೆರಳಾಗತ್ತೆ, ನೂರಾರು ಜನಕ್ಕೆ ಆಧಾರವಾಗುತ್ತೆ. ಹಾಗಾಗಿ ಇಂಥ ಸಣ್ಣ ಪುಟ್ಟ ಸಿನಿಮಾಗಳು ಕೇವಲ ಇಬ್ಬರಿಂದ ಅಲ್ಲ, ಹತ್ತಾರು ಕುಟುಂಬಗಳಿಗೆ ಬೆಳಕಾಗತ್ತೆ. ಹಾಗಾಗಿ ಅಲ್ಲೊಂದು ಬದುಕು ಇರುತ್ತೆ. ಒಂದು ತಿಂಗಳಗಟ್ಲೆ ಒಂದು ಸಿನಿಮಾ ಶೂಟಿಂಗ್ ಮಾಡುವಾಗ ತಿಂಗಳಗಟ್ಟೆ ನೂರಾರು ಜನ ಕಲಾವಿದರಿಗೆ ಊಟ ಸಿಗತ್ತೆ, ಅವರ ಬದುಕಿನಲ್ಲಿ ಬೆಳಕನ್ನ ಕಂಡ್ಕೋತಾರೆ. ಹಾಗಾಗಿ ಯಾವ ಸಣ್ಣ ಪುಟ್ಟ ಸಿನಿಮಾಗಳು ಬಂದಾಗ್ಲೂ ನೀವು ಅಷ್ಟೇ ಪ್ರೀತಿಯಿಂದ ಕನ್ನಡಿಗರು ಒಪ್ಕೋಬೇಕು, ಹಪ್ಕೋಬೇಕು ಅನ್ನೋದು ನನ್ನ ನೈಜವಾದ ಕಾಳಜಿ. ಹಾಗಾಗಿ.